ತಾಯಿ ಎಲ್ಲಮ್ಮ ದೇವಿ, ಪವಾಡ ಪುರುಷರು ನೀನು, ಬಡವರ ಭಾಗ್ಯದಳು ನೀನು ಅಂತ ಭಕ್ತರ ಹೇಳುವ ಮಾತು ಸುಳ್ಳಲ್ಲ. ಹುಟ್ಟಿದಾಗಿನಿಂದಲೂ ಕಣ್ಣೀರನ್ನೇ ಕಡಲಂತೆ ಹರಿಸುತ್ತಾ ಬಂದಿರುವೆ. ನಮ್ಮ ಕಷ್ಟ ನಿನ್ನ ಕಣ್ಣಿಗೆ ಕಾಣಿಸಲಾರದೆ ತಾಯಿ. ಪ್ರತಿನಿತ್ಯ ಆ ಪಟೇಲರು ಕೊಡ್ತಿರುವ ಕಷ್ಟ ನನಗಂತೂ ತಾಳಾಗ್ತಾ ಇಲ್ಲ ತಾಯಿ. ಆದಷ್ಟು ಬೇಗ ನಿನ್ನ ಬಡ ಮಗಳನ್ನ ನಿನ್ನ ಹತ್ರ ಕರೆದ್ಕೋ ತಾಯಿ, ನಿನ್ನ ಹತ್ರ ಕರ್.
ಅಕ್ಕ, ಅಕ್ಕ,
ಓ ಕಿರಣ್, ಬಾರಪ್ಪ ಬಾ.
ಯಾಕಕ್ಕ ಕಣ್ಣಲ್ಲಿ ನೀರು?
ಏನು ನನ್ನ ಕಣ್ಣಲ್ಲಿ ನೀರ? ಇಲ್ಲಪ್ಪ, ಹಾಗೇನೂ ಇಲ್ಲ.
ಯಾಕಕ್ಕ ಸುಳ್ಳು ಹೇಳ್ತಿದ್ಯಾ ನೀನು? ಕಣ್ಣೀರು ಬರೋದು ಬೇಡ ನಿನ್ನ ಕಣ್ಣಲ್ಲಿ. ನೀನು ಮನದಲ್ಲೇ ನೊಂದಿಕೊಂಡರು ನನ್ನ ಆತ್ಮ ಹೇಳುತ್ತದೆ ನನ್ನ ಅಕ್ಕ ಕಷ್ಟದಲ್ಲಿದ್ದಾಳೆ ಅಂತ. ಯಾವ ಹೆಸರಿಂದ ಕಷ್ಟ ಮಾಡ್ಕೊಂಡಿದ್ಯಕ್ಕ ನಿನ್ನ ಮನಸ್ಸಿಗೆ?
ಇಲ್ಲಪ್ಪ, ಅಂತ ಯಾವ ವಿಷಯದಿಂದಲೂ ನನ್ನ ಮನಸ್ಸಿಗೆ ನಾನು ಕಷ್ಟ ಮಾಡ್ಕೊಂಡಿಲ್ಲ ಕಣೋ. ಆದ್ರೆ ನಮ್ಮಂತ ಅನಾಥರು ಈ ಭೂಮಿ ಮೇಲೆ ಬಡವರಾಗಿ ಹುಟ್ಟಬಾರ್ದಪ್ಪ, ಬಡವರಾಗಿ ಹುಟ್ಟಬಾರ್ದು.
ಹುಚ್ಚಮ್ಮ, ಬಡವರಾಗಿ ಹುಟ್ಟಬಾರದಲ್ಲಮ್ಮ, ಬಡವರಾಗಿ ಬಾಳಬಾರದು ಈ ಭೂಮಿಯ ಮೇಲೆ.
ನೋಡಪ್ಪ, ತಂದೆ ಮಾಡಿರೋ ಸಾಲನೇ ಹತ್ತು ಸಾವಿರ ಇದೆ. ಅದಕ್ಕೆ ಬಡ್ಡಿ ಸೇರಿ ಎಷ್ಟು ಸಾವಿರವಾಗಿದೆ ಏನೋ.
ಅಕ್ಕ, ತಂದೆ ಮಾಡಿದ ಸಾಲಕ್ಕೆ ನಾನು ಹೊಣೆಗಾರ. ನೀವು ಇನ್ನು ಮುಂದೆ ಅವರ ಕೆಲಸಕ್ಕೆ ಹೋಗಬೇಡಿ. ನಾನು ಎಲ್ಲಾದರೂ ದುಡಿದು ನಾನು ಸಾವಿರ ಸಾಲ ತೀರಿಸುತ್ತೇನೆ.
ಕಿರಣ್, ಏನ್ ಹೇಳ್ತಾ ಇದೀಯ ನೀನು? ಏ ಹುಚ್ಚ, ಈ ನಿನ್ನಕ್ಕ ಎಷ್ಟು ದಿವಸ ಆದ್ರೂ ಅದೆಷ್ಟೇ ಕಷ್ಟ ಬಂದ್ರು ಆ ಕಷ್ಟನ ಎದುರಿಸಿ ನನ್ನ ತಮ್ಮ ಸರಿಯಾಗಿ ವಿದ್ಯಾವಂತನಾಗಿ ಒಂದು ದೊಡ್ಡ ನೌಕರಿಯನ್ನು ಪಡಿಬೇಕಂತ ಈ ನಿನ್ನಕ್ಕ ಸಾವಿರಾರು ಕನಸುಗಳನ್ನ ಕಂಡಿದ್ದಾಳೋ ನೋಡು. ನೀನು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಂದು ನೌಕರಿಯನ್ನು ಪಡ್ಕೋಬೇಕು. ಆವಾಗಲೇ ಈ ನಿನ್ನಕ್ಕ ಕಂಡಿರೋ ಕನಸು ನನಸಾಗುತ್ತೆ.
ಎಂತ ಕನಸು ಕಂಡಿರುವೆ ಅಕ್ಕ ನೀನು? ಇಷ್ಟೊತ್ತಿಗೆ ಮದುವೆ ಮಾಡಿಕೊಂಡು ಗಂಡನ ಬಾಳ ಸಂಗಾತಿಯಾಗಿ ಬಾಳಬೇಕಾದವಳು ಈಗ ತಂದೆ ಮಾಡಿದ ಸಾಲಕ್ಕೆ ತಮ್ಮನ ವಿದ್ಯೆ ಕಲಿಸುವುದಕ್ಕಾಗಿ ನಿನ್ನ ಬಾಳನ್ನೇ ಹಾಳು ಮಾಡ್ಕೊಳ್ತಿದ್ದೀಯಲ್ಲ ಅಕ್ಕ.
ನೋಡಪ್ಪ, ನೀನು ಚೆನ್ನಾಗಿ ವಿದ್ಯೆ ಕಲಿಯುತ್ತಾ ನೀನು ಮುದ್ದಾಗಿ ಬೆಳೆಬೇಕಾದವನು. ನಮ್ಮ ಮನೆತನದ ಜವಾಬ್ದಾರಿ ಎಲ್ಲ ನಿನ್ ಮೇಲೆ ಬೇಡಪ್ಪ. ನಿನ್ನನ್ನು ಸುಖವಾಗಿ ಬೆಳೆಸೋದು ನನ್ನ ಧರ್ಮ.
ಯಾವುದಕ್ಕ ನಿನ್ನ ಧರ್ಮ? ಇಂದಿನ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಹೊರಸಲ್ಲಿ ಹೊರಗೆ ಹೋಗಬಾರದಮ್ಮ. ಅಂತದ್ರಲ್ಲಿ ನೀನು ಮತ್ತೊಬ್ಬರ ಮನೆಗೆ ಹೋಗಿ ಕೆಲಸ ಮಾಡುವುದು ನನಗೆ ಸರಿ ಅನಿಸೋದಿಲ್ಲಮ್ಮ. ನಾನು ಗಂಡಸು, ಎಲ್ಲಾದರೂ ದುಡಿದು ನಿನಗೊಂದು ಒಳ್ಳೆ ಮನೆತನ ನೋಡಿ ಮದುವೆ ಮಾಡಿಕೊಡುತ್ತೇನೆ. ಇದು ಮಾತ್ರ ಸತ್ಯ ಅಕ್ಕ, ಸತ್ಯ.
ನೋಡಪ್ಪ, ನೀನ್ ಮಾತ್ರ ಯಾವುದೇ ಕಾಲಕ್ಕೂ ಆ ಪಟೇಲರನ್ನ ಎದುರು ಹಾಕಿಕೊಳ್ಳೋ ಮಾತನ್ನ ಮಾತ್ರ ಮಾತಾಡ್ಬೇಡ. ನಿನ್ನ ಕೈ ಮುಂದೆ ಕೇಳ್ಕೊತಾ ಇದ್ದೀನಿ.
ಯಾಕಕ್ಕ ಅವರಿಗೆ ಈ ಹೆದರಿ ಈ ಮಾತನ್ನು ಹೇಳುತ್ತಿದೆಯೋ ಇಲ್ಲ ಅವರು ಈ ಊರಿಗೆ ದೊಡ್ಡ ವ್ಯಕ್ತಿ ಎಂದು ಈ ಮಾತನ್ನು ಹೇಳುತ್ತೀಯೋ? ಅವನೊಬ್ಬ ದುಷ್ಟನೂ ಗೊತ್ತು, ಅವನೊಬ್ಬ ದುರಾತ್ಮನೆಂಬುದು ಗೊತ್ತು. ಆ ದುಷ್ಟನಿಗೆ ಕೊನೆಗೊಂದು ದಿನ ಈ ದುರ್ಗದಲ್ಲಿ ನಾನಾಗಿ ಅಹಂಕಾರದಿಂದ ಬಡ್ಡಿಯಲ್ಲಿ ಮೆರೆಯುತ್ತಿರುವ ಆ ಅಹಂಕಾರವನ್ನು ಅಡಗಿಸದಿದ್ದರೆ ನನ್ನ ಹೆಸರು ಕಿರಣ್ ಕುಮಾರನೇ ಅಲ್ಲ ಅಂತ ತಿಳಿಯಕ್ಕ.
ನೋಡಿ ಕಿರಣ್, ಏನ್ ನಿನ್ನ ಅಕ್ಕ ಜೀವದಿಂದ ಇರಬೇಕು, ನಮ್ಮ ಮನೆತನಕ್ಕೆ ಯಾವುದೇ ಕಷ್ಟ ನೋವು ಬರಬಾರ್ದು ಅಂದ್ರೆ ನಾನು ಹೇಳಿದಾಗ ಕೇಳಿ ಒಳ್ಳೆ ವಿದ್ಯಾವಂತನಾಗ್ಬೇಕು ನೀನು. ಎಷ್ಟಕ್ಕೂ ನಿನ್ನ ಹಠನೇ ಸಾಧ್ಯವಾಗಿದ್ರೆ ಆಯ್ತಪ್ಪ, ನಾನು ಯಾವ ಮಾತನ್ನ ನಿನ್ನನ್ನು ಕೇಳಬೇಡ.
ಅಕ್ಕ, ಸತ್ತು ಹೋದ ತಂದೆ ತಾಯಿಯ ಮುಖವನ್ನೇ ನೋಡಿದ ನಾನು ತಂದೆ ತಾಯಿಯಾಗಿ ನೀನೇ ನನ್ನನ್ನು ಜೋಪಾನ ಮಾಡಿದೀಯ. ನಿನ್ನ ಮಾತು ಕೇಳದೆ ಮತ್ತಾರ ಮಾತು ಕೇಳಲ್ಲಮ್ಮ. ನೀ ಹೇಳಿದಂತೆ ವಿದ್ಯೆಯನ್ನ ಕಲಿಯುತ್ತೇನೆ.
ಆಯ್ತಪ್ಪ, ನನ್ನ ಮುದ್ದಿನ ತಮ್ಮ ನಾನು ಯಾವ ಮಾತನ್ನ ಮೀರೋದಿಲ್ಲ ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಮುದ್ದು ಜಾಣ ನೀನು. ಬಾ, ಊಟ ಮಾಡು.
ಆಯ್ತಾ?